5 kg chicken kebab ಮಾಡೋದು ಹೆಂಗೆ ಅಂತ ನೋಡೋಣ ಬನ್ನಿ.
ಕಬಾಬ್ ಪೌಡ್ರು ಎಷ್ಟೊಂದಿದೆಯಾ?
ಹಾಂ, 1 kg.
1 kg readymade.
ಇನ್ನೂ ಅರ್ಧ kg ಸೇರಿಸ್ಕೊತ ಇದ್ದೀವಿ.
ಕಸ್ತೂರಿ ಮೆಂತ್ಯ, ಶುಂಠಿ ಪೇಸ್ಟು 2 ಸ್ಪೂನ್ ಈ ಥರದ್ರಲ್ಲಿ, ಬೆಳ್ಳುಳ್ಳಿ ಪೇಸ್ಟು 2.5 ಸ್ಪೂನು, ಸ್ಪೂನಲ್ಲ ಚೌಟು. ಹಾಂ, ಉಪ್ಪು ರುಚಿಗೆ ತಕ್ಕಷ್ಟು, ರುಚಿಗೆ ತಕ್ಕಷ್ಟು.
ಅಡುಗೆ ಮಾಡ್ತಾ ಚೆನ್ನಾಗಿತ್ತು, ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಕೊಂಡು ಭಟ್ರ ಜೊತೆ ನಗಾಡ್ಕೊಂಡು.
ಕೈ ತೋರಿಸು.
Chilli powder,
chilli powder 2 ಇಡೀ, ಮೊಸರು ಎಷ್ಟು?
ತೈರೇ.
ಹಾಂ, ಮೊಸರು 1/4 ಲೀಟ್ರು ಸ್ವಲ್ಪ ಜಾಸ್ತಿ. Bellullikabab ಬೆಂಗಳೂರು ಚಂದ್ರಣ್ಣ ಇಲ್ಲ ಈಗಿಲ್ಲ, ಅಥವಾ ಶಿರಾ ಲಿಖಿತಣ್ಣ ಇದ್ದಾನೆ.
ಈಗ ಕಲಿಸ್ಕೊಳ್ಳೋಕ್ಕೆ ನೀರು ಬಳಸಲ್ಲ ಅಂತ ಎಲ್ಲರಿಗೂ ಗೊತ್ತು. ಹಂಗಾಗಿ ಒಂದು 10 ಮೊಟ್ಟೆ ಹೊಡೆದಾಕಂತಿದ್ದೀವಿ ಒಂದೊಂದೇ ಈ ಥರ. ಮೊಟ್ಟೆ ಜೊತೆಗೆ ಮಿಕ್ಸ್ ಮಾಡೋವಂಥದ್ದು ವಿತೌಟ್ ನೀರು. ಎಲ್ಲರೂ ಹಾಗೆ ಅದೇ ಥರನೇ ಮಾಡೋದು.
10 ಮೊಟ್ಟೆ.
ಒಂದು 5 kg ಚಿಕನ್ಗೆ ಮಾಡ್ತಾ ಇರೋದು ಚಿಕನ್ ಕಬಾಬು. ಒಂದೊಂದು ಕಡೆ 6 kg ಅಂತೀವಿ, 5 kg, 1 kg ತೆಗೆದು ಬೇರೆ ಸಾಂಬಾರು ಮಾಡಿದ್ದೀವಿ. ಈ ರೀತಿ ಕಲಿಸ್ಕೊಬೇಕು ನೋಡಿ, ಎಲ್ಲ ಪುಡಿ ಪೌಡ್ರು ಏನಿರೋಂಗಿಲ್ಲ, ಆ ಥರ ಕಲಿಸ್ಕೊಬೇಕು. ಈಗ 5 kg chicken ತೊಗೊಂಡಿದ್ದೀವಲ್ವ, ಅದನ್ನು ಒಂದು ಇದಕ್ಕೆ ಬೇಸನ್ಗೆ ಹಾಕ್ಕೊಂಡು ಕಟ್ ಮಾಡಿ ಹಾಕ್ಕೊತ ಇದ್ದೀವಿ. ನೀರು ಹಾಕ್ಕೊಂಡು ತೊಳ್ಕೊಳ್ಳೋದಕ್ಕೆ ಕಟ್ ಮಾಡಿ ಹಾಕ್ಕೊಂಡು ಎಲ್ಲ ಕಡೆಗೆ ಹಿಂಗೆ ಬಿಡಿಸ್ಕೊಂಡು ಈಗ ಒಂದು ಕೊಡದಲ್ಲಿ ನೀರು ತಗೊಂಡು ಹಾಕ್ಬಿಟ್ಟು
6 kg chicken ತೊಳ್ಕೊತ ಇದ್ದೀವಿ.
ಈ ರೀತಿ ತೊಳ್ಕೊಂಡಿದ್ದೀವಿ ನೋಡಿ, ಎಲ್ಲ ಕೈಯೆಲ್ಲ ಅಲ್ಲಾಡಿಸ್ಬಿಟ್ಟು ತೊಳ್ಕೊಂಡಿದ್ವಿ. ಒಂದು 6 ನಿಂಬೆಹಣ್ಣು
6 ನಿಂಬೆಹಣ್ಣು ಹಿಂಡ್ಬಿಟ್ಟು ಇದು ಸೇರಿಸ್ಕೊಂಡಿದ್ದೀವಿ ಈಗ ತಾನೆ, ಅದು ರೆಕಾರ್ಡ್ ಮಾಡಲಿಲ್ಲ.
ಮಿಕ್ಸ್ ಮಾಡಿಕೊಂಡು
ಚಿಕನ್ ಸೇರಿಸ್ಕೊತಿದ್ದೀವಿ. 5 kg chicken ತೊಳೆದಿಟ್ಕೊಂಡು.
ಈ ಥರ ಕಲ್ಸ್ಕೊತಿದ್ವಿ. ಎಲ್ಲ ಕಡೆಗೂ ಪೇಸ್ಟ್ ಕಲಸಿರೋದಾಗಿರಬೇಕು, ಎಲ್ಲ ಕಡೆಗೂ ಮೇಲೆ ಕೆಳಗಡೆ ಎಲ್ಲ ಕಡೆಗೂ ತಿರುವಾಡಿ ತಿರುಗಿಸಿ ಈ ಥರ ಕಲಿಸ್ಕೊಬೇಕು. ಎಲ್ಲ ಪೌಡ್ರೂ ಎಲ್ಲ ಇದಕ್ಕೂ ಆಗಬೇಕು ಕಲಿಸ್ಕೊಂಡು. ನೋಡಿ, ಈ ಥರ ಕಲಿಸ್ಕೊತ ಇದ್ದೀವಿ. ಎಲ್ಲನೂ ಆಗಿದೆ ಈಗ ಪೇಸ್ಟು ಎಲ್ಲದಕ್ಕೂ ಮಿಕ್ಸ್ ಆಗಿದೆ ಚಿಕನ್ ಎಲ್ಲ ಪೀಸ್ಗೂ. ಈ ಥರ ಕಲಿಸ್ಕೊಂಡಾದಮೇಲೆ
ರಾಹುಲ ಚೆನ್ನಾಗಿ ಮಿಕ್ಸ್ ಮಾಡಪ್ಪ, ಅಲ್ಲಾಡ್ಸಪ್ಪ ಅಂತೇನು ನಮ್ಮದೆಲ್ಲ ಮನು ಮನು ಚೆನ್ನಾಗಿ ಅಲ್ಲಾಡ್ಸಪ್ಪ.
1 ಅವರ್ ಬಿಟ್ಬಿಟ್ಟು ಮತ್ತೆ ಕಲಿಸ್ಕೊತ ಇದ್ದೀವಿ. ಈಗ ಎಣ್ಣೆ ಕಾಯ್ಸೋಕೆ ಇಟ್ಟಿದ್ದೀವಿ. ಈಗ 4 ಲೀಟ್ರ್ ಎಣ್ಣೆ ಹಾಕ್ಕೊಂಡು ಒಲೆ ಮೇಲೆ ಇಟ್ಕೊಂಡು ಕಾಯ್ಸೋಕೆ ಇಟ್ಟಿದ್ದೀವಿ ನಿಧಾನಕ್ಕೆ. ಈ ಥರ ನೋಡಿ 4 ಲೀಟ್ರ್ ಕೊಯ್ದು ಹಾಕ್ಕೊತ ಇದ್ದೀವಿ. ಈ ಥರ ಹಾಕ್ಬಿಟ್ಟು ಲಾಸ್ಟಲ್ಲಿ ಇದು ಉಳಿದಿರೋದು ಪ್ಯಾಕೆಟ್ನ ಈ ಥರ ಹಿಂಡ್ಬಿಟ್ಟು ಹಾಕ್ತಿದ್ದಾರೆ ನಮ್ಮ ಭಟ್ರು. ಈಗ ಕಾದಿದೆ, ಕಾದಿರೋ ಎಣ್ಣೆಗೆ ಈ ಥರ ಮಾಡ್ತಿದ್ದಾರೆ. ಈಗ
ಇನ್ನೊಂದ್ಸರಿ ಕಲಿಸ್ಕೊಂಡು
ಈ ಥರ ಮತ್ತೊಮ್ಮೆ ತಿರ್ಸ್ಕೊಂಡು ಈ ಥರ ತಿರ್ಸ್ಕೊಂಡ್ಮೇಲೆ ಒಂದು ಪೀಸ್ ಹಾಕ್ಬಿಟ್ಟು ಚೆಕ್ ಮಾಡ್ತಾಯಿದ್ದಾರೆ, ಹೆಂಗೆ ಕಾದಿದೆ ಹೆಂಗೆ ಬಂದಿದೆ ನೋಡೋಣ ಅಂತ. Chicken Kabab ಯಾರಿಗೆಲ್ಲ ಇಷ್ಟ ಹೇಳಿ, ನನಗಂತೂ ಸಖತ್ ಇಷ್ಟ ಆಯಿತು. ಈ ಥರ ನೋಡಿ ಎಷ್ಟು ಚೆನ್ನಾಗಿದೆ, ಜ್ಯೂಸಿಯಾಗಿ ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು. ಅದಾದಮೇಲೆ ಫಸ್ಟ್ ಇಬ್ಬೆ ಅಂತಾರೆ ನಮ್ಮ ಕಡೆ, ಫಸ್ಟ್ ಹಾಕ ಅಂತಿದ್ದಾರೆ. ಈ ಥರ ಡಬಲ್ ರೋಸ್ಟ್ ಮಾಡೋದಕ್ಕೆ ತೆಗಿತಿದ್ದಾರೆ. ಈ ಥರ ತೆಗೆದುಬಿಟ್ಟು ಒಂದು ಬಾಣಲೆಯಲ್ಲಿ ಹಾಕ್ಕೊಂಡು ಮತ್ತೊಮ್ಮೆ ಹಾಕ್ಕೊಂಡು ಮಾಡ್ತಾರೆ. ಈ ಥರ ನಿಮಗೆ ತೋರಿಸ್ತಾ ಇದ್ದೀನಿ ಜೋರಾಗಿ. ಒಂದು ಇಬ್ಬೆ ಆದಮೇಲೆ ನೋಡಿ ಈ ಥರ ತಕ್ಕೊಂಡಿದ್ದೀವಿ. ಈಗ ಮತ್ತೆ ಎರಡನೇ ಇಬ್ಬೆ ಹಾಕ್ಕೊಳ್ತಿದ್ದಾರೆ. ಈ ಥರ ಇಬ್ಬರು ಇದ್ದರು, ಭಟ್ರು ಮತ್ತು ಅವ್ರ ಹೆಲ್ಪರು. ಈ ಥರ ನಾನೇ ಇದ್ದು ರೆಕಾರ್ಡ್ ಮಾಡಿಕೊಂಡು ಈ ವಿಡಿಯೋ ಮಾಡಿದ್ದೀನಿ. ನಮ್ಮ ಈ ಪ್ರಯತ್ನ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ನೋಡಿ. ಈಗಂತೂ Chicken Kabab ಹುಟ್ಟೋ ಮಕ್ಕಳಿಗೂ ಗೊತ್ತು, ಅಂದರೆ 2-3 ವರ್ಷ ಹುಡುಗರಿಗೂ ಗೊತ್ತಿದೆ. ನನಗೆ ಗೊತ್ತಾಗಿದ್ದು ಫಸ್ಟು PU ಅಲ್ಲಿ. ಅದು ನಮ್ಮ ಹಳ್ಳಿಯಿಂದ ದುರ್ಗಕ್ಕೆ ಹೋಗಿದ್ದು, ದುರ್ಗದಲ್ಲಿ ಹೋದಾಗ ಸೇರಿಕೊಂಡಾಗ ಕಬಾಬು ಅಂತ ಫೇಮಸ್ ಗೊತ್ತಾಗಿದ್ದು. ಅದುವರೆಗೂ ದೇವರಣೆ ನಾನಂತೂ ತಿಂದಿರಲಿಲ್ಲ, ನಮ್ಮ ಮನೆಯಲ್ಲೂ ಗೊತ್ತಿರಲಿಲ್ಲ, ಅಮ್ಮನೂ ಮಾಡ್ತಿರ್ಲಿಲ್ಲ. ಅದಾದಮೇಲೆ ಬೆಂಗಳೂರಿಗೆ ಬಂದರು ಡಿಗ್ರಿ ಟೈಮಲ್ಲಿ, ಆಗ ನಾವು ಗೊತ್ತಾಗಿ ಮಾಡ್ಕೊಂಡು ಕಲ್ತಿದ್ದು. ಆಗಿಂದನೂ ಫೇವ್ರೇಟು ಎಲ್ಲರಿಗೂ. ಈಗಂತೂ ಬಿಡಿ ಮೂರನೇ ಹುಡುಗರಿಂದನೂ, 3 ವಯಸ್ಸು ಹುಡುಗರಿಂದನೂ ಫೇವ್ರೇಟ್ ಆಗ್ಬಿಟ್ಟು Chicken Kabab, ಅಷ್ಟು ಫೇಮಸ್. ಇನ್ನೂ ಜಾಸ್ತಿ ವೈರಲ್ ಆಗಿದ್ದು ನಮ್ಮ ಚಂದ್ರ ಅವರು Bellullikabab. ಫೇಮಸ್ ಡೈಲಾಗು ಚಟಾಪಟ ಚಟಾಪಟ Bellullikabab ರಾಹುಲ ಅಲ್ಲಾಡ್ಸಪ್ಪ, ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಹಂಗಿರುತ್ತೆ ಕಬಾಬ್ ಮಾಡಿದರೆ ಎಲ್ಲರಿಗೂ ಟೇಸ್ಟು ಫೇವ್ರೇಟು ಈ ಕಬಾಬ್. ನೋಡಿ ಈ ಥರ ಡಬಲ್ ರೋಸ್ಟ್ ಮಾಡಿನೇ ಮಾಡ್ತಿದ್ದಾರೆ ಎಲ್ಲನೂ.
Double roast. ಸ್ವಲ್ಪ ಕಾಲು ಹುಷಾರು. ಹ್ಞೂ, ಎಣ್ಣೆ ಉದುರ್ತದ ಕಣ ಆ ಕಡೆ.
ಫಸ್ಟ್ ಈ ಥರ ಎಲ್ಲ ಒಂದ್ಸರಿ ಹಾಕ್ಕೊಂಡು ಖಾಲಿ ಆಗ್ತಾ ಇರ್ತತೆ ಕಬಾಬ್, ಗೊತ್ತಲ್ವ, ಮನೆಯಲ್ಲಿ ಇರೋದೇ ಇಲ್ಲ, ಖಾಲಿ ಮಾಡ್ತಿರ್ತಾರೆ. ಈ ಥರ ಫಸ್ಟ್ ಎಲ್ಲ ಒಂದು ಬಾಣಲಿಗೆ ಹಾಕ್ಕೊಂಡು ಇನ್ನೊಂದು ಸರಿ ಈಗ ಡಬಲ್ ರೋಸ್ಟಿಗೆ ಹಾಕಂತಿದ್ದಾರೆ. ಈ ಥರ ಪ್ರತಿ ಸರಿನೂ ಈ ಥರ ಸುಮಾರು ಒಂದು 10-12 ಸರಿ ಏನೋ ಆಗಿದೆ 5 kg ಕಬಾಬು ಮಾಡಿರೋದು. ಖಾಲಿ ಆಗ್ತಾ ಇರುತ್ತೆ ಗೊತ್ತಲ್ವ, ಕಬಾಬ್ ಎಲ್ಲರ ಫೇವ್ರೇಟ್. ಈ ಥರ ಎಲ್ಲ ಒಂದು ಬಾಣಲೆಯಲ್ಲಿ ಹಾಕ್ಕೊಂಡು ಬಡಿಸ್ಕೊಳಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ನೋಡಿ ಈ ಥರ ರೆಡಿಯಾಗಿದೆ, 5 kg kebab ready ಮಾಡಿದ್ದೀವಿ.